ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಡಾಕ್ಟರ್ ಜೀವನ್ ಹತ್ರ ಇವ್ರ ಗಂಡನ ನೀವು ಅಂತಾರೆ. ಹೌದು ಡಾಕ್ಟರ್ ಅಂತಾನೆ ಬಾಲ. ನಾನು ಕಾರ್ ಪಾರ್ಕ್ ಮಾಡಿ ಬರುವಷ್ಟರಲ್ಲಿ ಇವರನ್ನು ಅಪಾರ್ಥ ಮಾಡ್ಕೊಂಡು ಬೈತಿದ್ದೀರಲ್ಲ, ಇಷ್ಟೇನ ನೀವು ನಿಮ್ಮ ಹೆಂಡ್ತಿನ ಅರ್ಥ ಮಾಡ್ಕೊಂಡಿರೋದು? ಒಬ್ಬಳು ತಾಯಿ ಇದ್ದಾಳಲ್ಲ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಅವಳಿಗೆ ಅವಳ ಮಗು ಕ್ಷೇಮ ಮಾತ್ರನೇ ಮುಖ್ಯ. ಇಂಥ ಹೆಂಡತಿ ಸಿಗೋದಕ್ಕೆ ನೀವು ಅದೃಷ್ಟ ಮಾಡಿದ್ರೋ ಏನೋ ಗೊತ್ತಿಲ್ಲ, ಆದರೆ ಇಲ್ಲಿ ಮಲಗಿದೆಯಲ್ಲ ಮಗು, ಇವಳು ಬಹಳ ಅದೃಷ್ಟ ಮಾಡಿದಾಳೆ ಅಂತಾರೆ ಡಾಕ್ಟರ್. ಡಾಕ್ಟರ್, ಮಗು ಪೀಡ್ಸ್ ಬಂದವ್ರ ಥರ ಎಗ್ರಿ ಎಗ್ರಿ ಬೀಳ್ತಿತ್ತು, ಅದನ್ನು ನೋಡಿ ನಮಗೆ ಭಯ ಆಯ್ತಷ್ಟೇ ಅಂತಾನೆ ಬಾಲ. ಭಯ ಪಡುವಂಥದ್ದೇನೂ ಇಲ್ಲ, ಇಂಜೆಕ್ಷನ್ ಮಾಡಿದ್ನಲ್ವಾ, ಬೆಳಿಗ್ಗೆ ಅಷ್ಟೊತ್ತಿಗೆ ಮಗು ಚೇತರಿಸ್ಕೊಂಡು ಬಿಡುತ್ತೆ ಅಂತಾರೆ ಡಾಕ್ಟರ್. ತುಂಬ thank you doctor ಅಂತಾಳೆ ರಚನಾ. ತಗೊಳ್ಳಿ ಈ ಮೆಡಿಸಿನ್ನ ಮಗುಗೆ ಜ್ವರ ಇಳಿಯೋವರೆಗೂ ನಾಲ್ಕು ಗಂಟೆಗೆ ಒಂದ್ಸಲ ಕೊಡಿ ಅಂತಾರೆ ಡಾಕ್ಟರ್. ಕೊಡಿ ನಾನು ತರ್ತೀನಿ ಅಂತ ಬಾಲ ಹೊರಟಾಗ, ಇರಿ ರಚನಾ ಮೇಡಮ್ ಅವರಿಗೂ ಜ್ವರ ಇದೆ, ಅವರಿಗೂ ಮೆಡಿಸಿನ್ ಬರ್ಕೊಡ್ತೀನಿ ಅಂತಾರೆ ಡಾಕ್ಟರ್. ಪರವಾಗಿಲ್ಲ ಡಾಕ್ಟರ್, I am fine, ಮೊದಲು ಕೃಷ್ಣ ಹುಷಾರಾಗಲಿ ಅಂತಾಳೆ ರಚನಾ. ಮಗು ಹುಷಾರಾಗ್ತಾಳೆ, ಅವ್ರ ಜೊತೆ ನೀವು ಹುಷಾರಾಗಿ, ಇಲ್ಲಾಂದರೆ ಮಗುನ ಹೇಗೆ ನೋಡ್ಕೋತೀರಾ ಅಂತ ಔಷಧಿ ಬರೆದುಕೊಟ್ಟು, ಮಿಸ್ಟರ್ ಮಗು ಬಗ್ಗೆ ಇರೋ ಟೆನ್ಷನ್ ನನಗೆ ಅರ್ಥ ಆಗುತ್ತೆ, ಹಾಗಂತ ವಿಷಯ ಗೊತ್ತಿಲ್ಲದೆ ಅವರನ್ನು ಅಪಾರ್ಥ ಮಾಡ್ಕೋಬೇಡಿ. ಒಬ್ಬ ಸೂಪರ್ ಸ್ಟಾರ್ ಏಕಾಂಗಿಯಾಗಿ ಯಾರ ಸಹಾಯನೂ ಇಲ್ಲದೆ ನಡ್ಕೊಂಡು ಮನೆ ತನಕ ಬಂದಿದ್ದಾರೆ ಅಂದರೆ ನಾನು ನಂಬಲ್ಲ. ಮಗು ಮೇಲೆ ಪ್ರೀತಿ ಎಷ್ಟು ಪ್ರೀತಿ ಇದ್ದರೆ ಇಷ್ಟೆಲ್ಲ ಸಫರ್ ಆಗ್ತಾರಾ ಅವರು? ನಿಮ್ಮ ಪರ್ಸ್ನಲ್ ವಿಷಯದಲ್ಲಿ ಅಡ್ವೈಸ್ ಮಾಡ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. She deserve more respect. ನಾನಿನ್ನು ಬರ್ತೀನಿ ಅಂತ ಡಾಕ್ಟರ್ ಹೋಗ್ತಾರೆ. ಆಗ ರಚನಾ ಅಲ್ಲಿ ತಲೆ ಸುತ್ತಿ ಜೀವ ಮೈ ಮೇಲೆ ಬೀಳ್ತಾಳೆ. ಈಚೆ ಆರತಿ ವಜ್ರೇಶ್ವರಿಗೆ ಕಾಫಿ ತಂದು ಕೊಡ್ತಾಳೆ. ಯಾಕಕ್ಕ ಇಷ್ಟೊತ್ತಲ್ಲಿ ಕಾಫಿ ಕೇಳಿದ್ರಿ, ತಲೆನೋವಾ, ಮಾತ್ರೆ ಏನಾದರೂ ತಂದು ಕೊಡ್ಲಾ ಅಂತಾಳೆ. ಬೇಡ ಅಂತಾಳೆ ವಜ್ರೇಶ್ವರಿ. ಆರತಿ ಹೋಗುವಾಗ ವಜ್ರೇಶ್ವರಿ, ಆರತಿ ಜೀವ ಬಗ್ಗೆ ನಿನಗೆ ಗೊತ್ತಿರೋ ವಿಷಯ ಹೇಳು ಅಂತಾರೆ. ಜೀವ ರಚನಾ ಮದುವೆ ಆಗದೆ ಇರೋ ವಿಷಯ ಅಕ್ಕಂಗೆ ಏನಾದರೂ ಗೊತ್ತಾಯ್ತಾ, ಅದ್ರ ಬಗ್ಗೆ ಕೇಳ್ತಿದ್ದಾರಾ ಅಂತ ಆರತಿ ಯೋಚನೆ ಮಾಡ್ತಾಳೆ. ಯಾಕಂಗೆ ಗರಬಡ್ದವಳ ಥರ ನಿಂತಿದ್ಯಾ ಅಂತಾಳೆ ವಜ್ರೇಶ್ವರಿ. ಏನೂ ಇಲ್ಲ ಅಕ್ಕ ಅಂತಾಳೆ ಆರತಿ. ಜೀವ ಬಗ್ಗೆ ನಿನಗೇನಾದರೂ ಗೊತ್ತಾ ಅಂತ ಕೇಳಿದೆ ಅಂತಾಳೆ ವಜ್ರೇಶ್ವರಿ. ಅವನು ಫುಡ್ ಟ್ರಕ್ ಮಾಡಿಕೊಂಡು ಜೀವನ ಮಾಡ್ತಾನೆ. ಕೃಷ್ಣಂಗಪ್ಪ ಈಗ ನಮ್ಮ ರಚನನ ಗಂಡ, ಇಷ್ಟು ಬಿಟ್ಟರೆ ನನಗೇನೂ ಗೊತ್ತಿಲ್ಲ ಅಕ್ಕ ಅಂತಾಳೆ ಆರತಿ. ಇಷ್ಟು ದಿನ ಅವನು ನನ್ನ ಮನೇಲಿ ಇದ್ನಲ್ಲ, ಬೈ ಚಾನ್ಸ್ ಅವನ ಬ್ಯಾಕ್ಗ್ರೌಂಡ್ ಬಗ್ಗೆ, I mean ಅವ್ರ ಫ್ಯಾಮಿಲಿ ಬಗ್ಗೆ ಏನಾದರೂ ಹೇಳಿದ್ನಾ ಅಂತಾಳೆ ವಜ್ರೇಶ್ವರಿ. ನನಗೆ ಅವನು ಕಂಡ್ರೇ ಆಗಲ್ಲ ಅಕ್ಕ, ಅನ್ಯಾಯವಾಗಿ ರಚನಾ ಜೀವನನ ಹಾಳು ಮಾಡಿಬಿಟ್ಟ ಅಂತ ನಾನು ಅವನ್ನ ಸರಿಯಾಗಿ ಮಾತಾಡಿಸ್ತಾನೆ ಇರಲಿಲ್ಲ ಅಂತಾಳೆ ಆರತಿ. ಸರಿ, ರಚನಾ ಯಾವಾಗಾದರೂ ಜೀವ ಬಗ್ಗೆ ಹೇಳಿದ್ಲಾ ಅಂತಾಳೆ ವಜ್ರೇಶ್ವರಿ. ಇಲ್ಲಕ್ಕ, ಯಾಕೀಗ ಅವನ ಬಗ್ಗೆ ವಿಚಾರಿಸ್ತಿದ್ದೀರಾ ಅಂತಾಳೆ ಆರತಿ. ಸುಮ್ಮನೆ ನನಗೆ ಗೊತ್ತಿಲ್ಲದೆ ಇರೋ ವಿಷಯ ನಿನಗೇನಾದರೂ ಗೊತ್ತಾ ಅಂತ ಕೇಳಿದೆ ಅಂತಾಳೆ ವಜ್ರೇಶ್ವರಿ. ಆರತಿ ಅಲ್ಲಿಂದ ಹೋಗ್ತಾಳೆ. ಜೀವ ಅವನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಯಾರ ಹತ್ರನೂ ಏನೂ ಹೇಳ್ಕೊಂಡಿಲ್ಲ. ಅಲ್ಲಿಗೆ ಅವನ ಹಿಂದೆ ಯಾವುದೋ ಹಿಸ್ಟ್ರಿ ಇದೆ. ಅಲ್ಲಿಗೆ ಯಾರವನು, ಎಲ್ಲಿಂದ ಬಂದ, ಏನು ಅವನ ಹಿನ್ನೆಲೆ ತಿಳ್ಕೊಬೇಕು ಅಂತಾಳೆ ವಜ್ರೇಶ್ವರಿ. ರಚ್ ಈಚೆ ರಚನಾ ಕೃಷ್ಣ ಇಬ್ಬರು ಮಲಗಿರ್ತಾರೆ. ಇಬ್ಬರು ತಲೆ ಮೇಲೂ ಜೀವ ತಣ್ಣೀರು ಬಟ್ಟೆನ ಹಾಕ್ತಿರ್ತಾನೆ. ರಚನಾ ನಿದ್ದೆಗಣ್ಣಲ್ಲಿ, ನಾನು ನಿನ್ನ ಒಬ್ಳನ್ನ ಬಿಟ್ಟು ಹೋಗಬಾರ್ದಿತ್ತು, ಸಾರಿ ಜೀವ, ನನಗೆ ಮಗುನ ನೋಡ್ಕೊಳ್ಳೋದಕ್ಕೆ ಸರಿಯಾಗಿ ಬರಲ್ಲ, ಕ್ಷಮಿಸ್ಬಿಡಿ ನನ್ನನ್ನು, ಕೋಪ ಮಾಡ್ಕೋಬೇಡಿ, ಕಲ್ಕೋತೀನಿ, ಕೃಷ್ಣನ ಚೆನ್ನಾಗಿ ನೋಡ್ಕೋತೀನಿ, ಕ್ಷಮಿಸಿ ಅಂತ ಕನವರಿಸ್ತಿರ್ತಾಳೆ. ಆಗ ಜೀವ ರಚನಾ ಹತ್ರ ಬರ್ತಾನೆ. ಆಗ ರಚನಾ ಅವನ ಕೈ ಮೇಲೆ ತಿರುಗಿ ಮಲಗ್ತಾಳೆ. ಮೊದಲಿಂದ ಇಲ್ಲಿ ತನಕ ಆಗಿರೋದನ್ನೆಲ್ಲ ಜೀವ ನೆನ್ಪು ಮಾಡ್ಕೋತಾನೆ. ನಂತರ ಜೀವ ಕೃಷ್ಣಂಗೆ ಔಷಧಿ ಕುಡಿಸ್ತಾನೆ. ರಚನಾ ಎದ್ದೇಳಿ ಮಾತ್ರೆ ತಗೋಬೇಕು ಅಂತ ಅವಳನ್ನು ಕೂರಿಸಿ ಮಾತ್ರೆನ ತಿನ್ನಿಸ್ತಾನೆ. ಆಗ ರಚನಾ ಅವನ್ನ ಗಟ್ಟಿಯಾಗಿ ಹಿಡ್ಕೋತಾಳೆ. ಛೇ, ನಾನು ಯಾಕೆ ದುಡುಕ್ಬಿಟ್ಟೆ, ನಮ್ಮ ಫ್ಯಾಮಿಲಿಗೆ ಒಳ್ಳೇದು ಮಾಡಿರೋ ರಚನಾ ಮೇಲೆ ಸುಮ್ಮನೆ ಕೋಪ ಮಾಡಿಕೊಂಡೆ, ಕಾರಣ ಇಲ್ಲದೆ ಅವ್ರ ಮೇಲೆ ರೇಗ್ಬಿಟ್ಟೆ, ತಪ್ಪು ಮಾಡಿದೆ ಅಂತ ಜೀವ ಯೋಚನೆ ಮಾಡ್ತಾನೆ. ಈಚೆ ಬಾಲ, ಅಯ್ಯೋ ಐದು ಗಂಟೆ ಆಗೋಗಿದೆ, ಹಾಲೇನಾದರೂ ಕಾಯಿಸ್ಕೊಡ್ಬೇಕು ಅವರಿಗೆ ಅಂತ ರೂಮಿಗೆ ಬಂದು ಅವರನ್ನೆಲ್ಲ ನೋಡ್ತಾನೆ. ಆಗ ಮೂರು ಜನ ಕೈ ಕೈ ಹಿಡ್ಕೊಂಡು ಮಲಗಿರ್ತಾರೆ. ಅದನ್ನು ನೋಡಿ ಬಾಲ, ಮಾಧುರಿ ನೋಡ್ತಿದ್ಯಾ, ನಿನ್ನಿಂದ ಕಳ್ಕೊಂಡಿದ್ದ ಜೀವ ಸಂತೋಷ ರಚನಾ ರೂಪದಲ್ಲಿ ಮತ್ತೆ ವಾಪಸ್ ಬರ್ತಿದೆ, ದಯವಿಟ್ಟು ಜೀವ ಮನಸ್ಸನ್ನು ಸ್ವಲ್ಪ ಬದಲಾಯಿಸು, ರಚನಾನ ಅವನು ಒಪ್ಕೊಳ್ಳಿ ಥರ ಮಾಡು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಅವರಿಗೆಲ್ಲ ಬೆಡ್ಶೀಟ್ನ ಹೊದಿಸಿ ಬಾಲ ಹೋಗ್ತಾನೆ. ಬೆಳಿಗ್ಗೆ ಜೀವ ತಿಂಡಿನ ತಂದು, ರಚನಾ ತಿಂಡಿ ತಿಂದು ಈ ಮಾತ್ರೆ ತಗೊಳ್ಳಿ, ರಾತ್ರಿ ಎಲ್ಲ ಜೋರು ನರಳಿದ್ದೀರಾ, ಸುಸ್ತಾಗಿದ್ದೀರಾ, ಹೊಟ್ಟೆಗೇನಾದರೂ ಬಿದ್ರೇ ಶಕ್ತಿ ಬರೋದು, ತಗೊಳ್ಳಿ ಅಂತಾನೆ. ಆದರೆ ರಚನಾ ಕೋಪದಿಂದ ತಿರುಗಿ ಮಲ್ಕೋತಾಳೆ. ಇಲ್ಲಿ ಇಟ್ಟಿರ್ತೀನಿ, ನಿಮಗೆ ಅನಿಸಿದಾಗ ತಿನ್ನಿ, ಆದರೆ ಖಂಡಿತ ತಿನ್ನಿ ಅಂತ ಜೀವ ಹೋಗ್ತಾನೆ. ಆಗ ರಚನಾ ಕೂತ್ಕೊಂಡು, ಆಹಾ ಏನು ಅಕ್ರೆ ನನ್ನ ಮೇಲೆ, ಎರಡೆರಡು ಸಲ ತಿಂಡಿ ತಿನ್ನಿ ತಿಂಡಿ ತಿನ್ನಿ ಅಂತ ಪೂಸಿ ಹೊಡಿತಾರೆ, ಇದೇ ಕಾಳಜಿ ರಾತ್ರಿ ಎಲ್ಲಿಗೆ ಹೋಗಿತ್ತು, ನಾನೇ ಅವಸ್ಥೆ ಪಟ್ಕೊಂಡು ಡಾಕ್ಟ್ರನ್ನ ಮನೆಗೆ ಕರ್ಕೊಂಡು ಬಂದರೆ ಸ್ವಲ್ಪನೂ ಕರುಣೆ ಇಲ್ಲದೆ ಬಾಯಿಗೆ ಬಂದಂಗೆ ಬೈತಾರೆ, ನಾನು ಕೃಷ್ಣನ ಅನಾಥಳನ್ನಾಗಿ ಮಾಡಿಬಿಟ್ಟು ಹೋಗಿ ಹೋಗಿದ್ನಾ, ಆ ರೀತಿ ಮಾತಾಡೋಕೆ ಹೇಗಾದರೂ ಮನಸ್ಸು ಬರುತ್ತೆ ಇವರಿಗೆ ಅಂತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ ಬಾಲ, ಮುಗೀತಾ ಬೈಗುಳ ಅಂತ ರೂಮಿಗೆ ಬಂದು, ಈಗ ನಿಮ್ಮ ಕೋಪ ಎಷ್ಟು ನ್ಯಾಯನೋ ರಾತ್ರಿ ಅವನ ಕೋಪ ಅಷ್ಟೇ ನ್ಯಾಯ ಅಂತಾನೆ. ಅದು ಹೇಗೆ ಅಂತಾಳೆ ರಚನಾ. ರಚನಾ, ನಿಮಗೆ ಗೊತ್ತಾ, ಜೀವ ದೇಹದಲ್ಲಿ ಪ್ರಾಣ ಇರೋದೇ ನಮ್ಮ ಕೃಷ್ಣನಿಂದಲೇ ಅಂತ. ಅಂಥದ್ರಲ್ಲಿ ಮನೆಗೆ ಬಂದಾಗ ನೀವು ಇರಲಿಲ್ಲ, ವಿಪರೀತ ಜ್ವರ ಜ್ವರದಲ್ಲಿ ಕೃಷ್ಣ ಹಾರಾರಿ ಬೀಳ್ತಿದ್ಲು, ಅವನು ಅದನ್ನು ನೋಡಿ ಹಾಗೆ ನಡುಗು ಹೋಗಿಬಿಟ್ಟ, ಮಗಳಿಗೆ ಏನಾಗುತ್ತೋ ಅಂತ ವಿಪರೀತ ಹೆದರಿಬಿಟ್ಟ. ಆ ಟೆನ್ಷನಲ್ಲಿ ಅವನು ರಿಯಾಕ್ಟ್ ಮಾಡಿದ್ನೇ ಹೊರತು ನಿಮ್ಮ ಮೇಲೆ ಅವನಿಗೆ ಯಾವ ಕೋಪನೂ ಇಲ್ಲ. ನಾನು ಇಲ್ಲಿಂದ ಹೋಗುವಾಗ ಹೇಳಿದ್ದೆ ತಾನೇ, ಏನಾದರೂ ಎಮರ್ಜೆನ್ಸಿ ಇದ್ದರೆ ಫೋನ್ ಮಾಡಿ ಅಂತ, ಮಾಡಿದ್ರಾ ಅಂತಾನೆ ಬಾಲ. ಅಯ್ಯೋ ಇಲ್ಲ, ಕೃಷ್ಣ ಇದ್ದ ಕಂಡೀಷನಲ್ಲಿ ನೀವೇ ಅಲ್ಲಿ ಇದ್ದ ಕಂಡೀಷನಲ್ಲಿ ನನಗೆ ಏನು ಮಾಡಬೇಕು ಅಂತಲೇ ತೋಚಲಿಲ್ಲ ಬಾಲ ಅಂತಾಳೆ ರಚನಾ. ಇದೇ ನೋಡಿ ಅಪಾರ್ಥಕ್ಕೆ ದಾರಿ ಮಾಡಿಕೊಟ್ಟಿರೋದು, ನಮಗೆ ತೊಂದರೆ ಕೊಡಬಾರ್ದು ಅಂತ ನೀವು ಯೋಚನೆ ಮಾಡಿದ್ರಿ, ಅದನ್ನು ಜೀವ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ. ಅದಾದಮೇಲೆ ಅವನು ಪಟ್ಟಿದ್ದ ಪಶ್ಚಾತ್ತಾಪನ ನೀವು ಗಮನಿಸಲಿಲ್ಲ, ನೀವು ಅವನ್ನ ಅಪಾರ್ಥ ಮಾಡಿಕೊಂಡು ಮುಖ ಆ ಕಡೆ ತಿರ್ಸ್ಕೊಂಡ್ಬಿಟ್ರಿ ಅಂತಾನೆ ಬಾಲ. ಜೀವ ಪಶ್ಚಾತ್ತಾಪ ಪಟ್ರ ಅಂತಾಳೆ ರಚನಾ. ಹ್ಞೂ, ನೀವು ಪ್ರಜ್ಞೆ ತಪ್ಪಿ ಬಿದ್ದ ಮೇಲೆ ಅಂತ ಬಾಲ ನಡೆದಿರೋದನ್ನೆಲ್ಲ ಹೇಳಿ ರಚನಾ, ನೀವಂದರೆ ಜೀವಂಗೆ ತುಂಬ ಇಷ್ಟ, I mean ತುಂಬ ಗೌರವ, ಅಂತ ಹೇಳೋಕೆ ಬಂದೆ. ನೀವೊಬ್ಬರು ಸೂಪರ್ ಸ್ಟಾರ್, ಬಡತನ ಏನು ಗೊತ್ತಿ ಅಂತ ಗೊತ್ತಿಲ್ಲದೆ ಸಿರಿವಂತಿಕೆಯಲ್ಲೇ ಬೆಳೆದವರು. ಭವಿಷ್ಯದ ಬಗ್ಗೆ ನಿಮಗೆ ನಿಮ್ಮದೇ ಆದಂಥ ಕನಸಿರುತ್ತೆ. ಹೀಗೆ ಕಳೆದು ಕೇಳೋದು ಸರಿಯೋ ತಪ್ಪೋ ಗೊತ್ತಿಲ್ಲ, ಆದರೂ ನನ್ನ ಮನಸ್ಸಿನ ಮಾತನ್ನು ಕೇಳ್ತಿದ್ದೀನಿ. ನೀವು ಯಾಕೆ ಜೀವನ ಮದುವೆ ಆಗಬಾರ್ದು? ನನ್ನ ಆಸೆನೂ ಇದೆ, ಕೃಷ್ಣನ ಆಸೆನೂ ಇದೆ. ಜೀವಂಗೂ ನಿಮ್ಮ ಮೇಲೆ ಅಭಿಮಾನ ಇದೆ, ನಿಮಗೂ ಜೀವನ ಮೇಲೆ ಅಭಿಮಾನ ಇದೆ. ಕೃಷ್ಣನ ಬಿಟ್ಟು ನಿಮ್ಮಿಂದ ಇರೋಕ್ಕಾಗಲ್ಲ, ಜೀವನಿಂದನೂ ಇರೋಕ್ಕಾಗಲ್ಲ. ಅವಳಿಗೋಸ್ಕರನಾದರೂ ನೀವಿಬ್ಬರು ಒಂದ್ಸಲ ಯೋಚನೆ ಮಾಡಿ. ಒಂದು ಮಾತಂತೂ ನಿಜ ರೀ, ನೀವೇನಾದರೂ ಒಪ್ಕೊಂಡ್ರೆ ನನ್ನಷ್ಟು ಸಂತೋಷ ಪಡೋರು ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇರಲ್ಲ. ನಿಮ್ಮನ್ನು ತಲೆ ಮೇಲೆ ಹೊತ್ಕೊಂಡು ನಾನು ಕೃಷ್ಣ ತಿರುಗಾಡ್ಬಿಡ್ತೀವಿ ರಚನಾ ಅಂತಾನೆ ಬಾಲ. ರಚನಾ ಅಲ್ಲಿಂದ ಎದ್ದು ಬಂದು ತಿಂಡಿನ ತಗೊಂಡು ಹೋಗ್ತಾಳೆ. ಈಚೆ ವಜ್ರೇಶ್ವರಿ ರೂಮಲ್ಲಿ ಕೂತ್ಕೊಂಡು ಏನೋ ಪೇಪರಲ್ಲಿ ಟಿಕ್ ಹಾಕ್ತಾ ಇರ್ತಾಳೆ. ತೇಜ ಹೊರಗಡೆ ಫೋನಲ್ಲಿ ರಸ್ತೆ ಬದಿಲಿ ಫುಡ್ ಟ್ರಕ್ ಮಾರೋರ ಸಂಘ ಇದ್ದೇ ಇರುತ್ತೆ, ಅಲ್ಲಿ ಜೀವ ಮೆಂಬರ್ ಆಗೇ ಆಗಿರ್ತಾನೆ. ಅಲ್ಲಿ ಹೋಗಿ ಅವನ ಬಗ್ಗೆ ವಿಚಾರಿಸಿ ಆದಷ್ಟು ಬೇಗ ಎಲ್ಲ ವಿವರಗಳು ಅವನ ಬಗ್ಗೆ ಬೇಕು ಅಂತ ಕಾಲ್ ಕಟ್ ಮಾಡಿ ವಜ್ರೇಶ್ವರಿ ಹತ್ರ ಹೋಗ್ತಾನೆ. ತೇಜ, ಜೀವ ಬಗ್ಗೆ ಏನಾದರೂ ಫ್ರೆಶ್ ಇನ್ಫಾರ್ಮೇಷನ್ ಸಿಗ್ತಾ ತೇಜ ಅಂತಾಳೆ ವಜ್ರೇಶ್ವರಿ. ಇಲ್ಲ ಅತ್ತಿಗೆ, ನಮ್ಗೆ ಎಷ್ಟು ಗೊತ್ತೋ ಎಲ್ರಿಗೂ ಅಷ್ಟೇ ಗೊತ್ತಿರೋದು ಅಂತಾನೆ ತೇಜ. ಆಗ ಕೈಯಲ್ಲಿರೋ ಪೇಪರ್ನ ಹರಿದು ಚೂರು ಮಾಡಿ ಬಿಸಾಕಿ, ಯಾರೂ ಇಲ್ಲದ ಅನಾಥ ಚಿತ್ರಾನ್ನ ಮಾರೋನಿಗೆ ಹೋಮ್ ಮಿನಿಸ್ಟರ್ವರೆಗೂ ರೀಚ್ ಇದೆ ಅಂದರೆ ಇದನ್ನು ನಂಬೇಕಾ ತೇಜ? ಅವನ ಹಿಸ್ಟ್ರಿ ಬೇರೆ ಏನೋ ಇದೆ ಅಂತಾಳೆ ವಜ್ರೇಶ್ವರಿ. ಬೆಳಿಗ್ಗೆಯಿಂದ ನೂರು ಜನರನ್ನು ವಿಚಾರಿಸಿದ್ದೀನಿ, ಜೀವ ಒಬ್ಬ ಅನಾಥ, ಫುಡ್ ಟ್ರಕ್ ನಡೆಸೋನು, ಸಿಂಗಲ್ ಪೇರೆಂಟ್ ಅನ್ನೋ ವಿಷಯ ಬಿಟ್ಟರೆ ಬೇರೆ ಯಾವುದೂ ಹೊರಗಡೆ ಬರ್ತಿಲ್ಲ ಅಂತಾನೆ ತೇಜ. ಅಲ್ಲಿಗೆ ಅವನು ಇಂಟೆನ್ಷನಲಿ ಅವನ ಪಾಸ್ಟ್ ಲೈಫ್ನ ಮುಚ್ಚಿಟ್ಟಿದ್ದಾನ. ಡೆಫಿನೆಟ್ ಆಗಿ ಅವನಿಗೊಂದು ಫ್ಲ್ಯಾಶ್ ಬ್ಯಾಕ್ ಇದೆ ತೇಜ. ಅದಕ್ಕೆ ಅವನು ಅವನ ಬಗ್ಗೆ ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ. ಜನಾರ್ದನ್ ಮನೆ ಕಡೆಯಿಂದನೂ ಅವ್ರ ರಿಲೇಟಿವ್ಸ್ ಕಡೆಯಿಂದನೂ ವಿಚಾರಣೆ ಮಾಡಿದರೆ ನಮಗೊಂದು ಕ್ಲೂ ಸಿಗ್ಬೋದು ಅಂತ ನನಗನ್ನಿಸ್ತಿದೆ ಅಂತಾಳೆ ವಜ್ರೇಶ್ವರಿ. ಸರಿ ಅತ್ತಿಗೆ ಅಂತ ತೇಜ ಹೋಗ್ತಾನೆ. ಈಚೆ ಜೀವ ಟೆರೆಸ್ ಮೇಲೆ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ರಚನಾ ತಿಂಡಿನ ತರ್ತಾಳೆ. ರಚನಾ ಬನ್ನಿ ಕೂತ್ಕೊಳ್ಳಿ ಅಂತಾನೆ ಜೀವ. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತಾಳೆ ರಚನಾ. ಯಾರು ನೀವಾ ಅಂತಾನೆ ಜೀವ. ನಾನಲ್ರಿ ನೀವು ತಿಂಡಿ ತಿನ್ನಿ ಅಂತಾಳೆ ರಚನಾ. ನೀವು ಈಗ ಬಾರಿಸಿ, ನಾನು ಆಮೇಲೆ ತಿಂತೀನಿ ಅಂತಾನೆ ಜೀವ. Thank you and sorry ಅಂತಾಳೆ ರಚನಾ. Thank you ಸಾರಿನಾ ಅಂತಾನೆ ಜೀವ. ನಿಮ್ಗೊಂದು ಫೋನ್ ಮಾಡಿ ಇನ್ಫಾರ್ಮ್ ಮಾಡದೆ ಕೃಷ್ಣನ ಮನೇಲಿ ಬಿಟ್ಟು ಹೋಗಿದ್ದಕ್ಕೆ ಸಾರಿ, ರಾತ್ರಿಯೆಲ್ಲ ನನ್ನ ಟೇಕ್ ಕೇರ್ ಮಾಡಿದ್ದಕ್ಕೆ thank you ಅಂತ ರಚನಾ ತಿಂಡಿ ತಿಂತಾಳೆ. ರಚನಾ ಸಾರಿ ಅಂತಾನೆ ಜೀವ. ಆಗ ರಚನಾಗೆ ನೆತ್ತಿಗೆ ಹತ್ತುತ್ತೆ, ಕೆಮ್ಮಿಸ್ತಾಳೆ, ನೀರು ಕುಡಿಸ್ತಾನೆ ಜೀವ. ಕೃಷ್ಣನ ಬಗ್ಗೆ ನಿಮಗೆ ಇರೋ ಅಕ್ಕರೆ ಗೊತ್ತಿದ್ದು ಅವಸರಪಟ್ಟು ಬೈದಿದ್ದಕ್ಕೆ I am sorry. ನನ್ನ ಮಗಳಿಗೋಸ್ಕರ ನೀವು ಪಟ್ಟ ಕಷ್ಟಕ್ಕೆ thank you ಅಂತಾನೆ ಜೀವ. ನಿಮ್ಮ ಮಗಳ ನನ್ನ ಮಗಳು ಅಂತಾಳೆ ರಚನಾ. ಒಂದು ಮಾತು ಹೇಳ, ನಾನು ಹೇಳದೇ ಇದ್ದರೂ ಕೃಷ್ಣಂಗೆ ನೀವು ಅಮ್ಮನೇ ಅಂತಾನೆ ಜೀವ. ಕೃಷ್ಣಂಗೆ ಅಮ್ಮ ಇಲ್ದಂಗೆ ಆಗಿದ್ದು ನನ್ನಿಂದನೇ, ಹಾಗಾಗಿ ಕೃಷ್ಣ ನನ್ನ ಜವಾಬ್ದಾರಿ. ಅವಳಿಗೋಸ್ಕರ ನಾನು ಬಾಲ ಹೇಳ್ದಂಗೆ ನಾನು ಜೀವ ಬಗ್ಗೆ ಯೋಚನೆ ಮಾಡ್ಬೋದು, ಆದರೆ ಜೀವ ಅದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಹೌದು, ಇದೇ ಸರಿಯಾದ ಸಮಯ. ಮಾಧುರಿನ ನಾನೇ ಆಕ್ಸಿಡೆಂಟಲ್ಲಿ ಸಾಯಿಸಿದ್ದು ಅಂತ ಹೇಳಿಬಿಡ್ತೀನಿ, ಅದೇನಾಗುತ್ತೋ ಆಗಲಿ ಅಂತ ಯೋಚನೆ ಮಾಡಿ ಜೀವ ನಿಮಗೊಂದು ವಿಷಯ ಹೇಳಬೇಕು ಅಂತಾಳೆ ರಚನಾ. ಹೇಳಿ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.